Panchamasali ಪೀಠದ ಜಯ ಮೃತ್ಯುಂಜಯ ಸ್ವಾಮೀಜಿ ನಡೆ ಚರ್ಚೆಗೆ ಗ್ರಾಸವಾಗಿದೆ. ಯತ್ನಾಳ್ ಪರ ನಿಂತಿರುವ ಸ್ವಾಮೀಜಿ ಕೊಡ್ತಾ ಇರುವ ಹೇಳಿಕೆ ಹಲವರ ಕಣ್ಣು ಕೆಂಪಗಾಗುವಂತೆ ಮಾಡಿದೆ. ಅದಕ್ಕೆ ಪಂಚಮಸಾಲಿ ಪೀಠದಿಂದಲೇ ಸ್ವಾಮೀಜಿಯನ್ನ ಕಿತ್ತು ಹಾಕಲು ಸಭೆ ನಡೆಸಿದ್ದಾರೆ ಪಂಚಮಸಾಲಿ ಪ್ರಮುಖರು.
ಗುರುಗಳು ಸ್ವಯಂ ಘೋಷಿತ ಆಗಿ ಇವರೇ ಬಂದಿಲ್ಲ.
ನಾನು ನಮ್ಮ ಸಮುದಾಯದ ನಾಯಕನಿಗೆ ಅನ್ಯಾಯ ಆದಾಗ ನಾನು ಅವ್ರ ಪರ ನಿಲ್ಲೋದು ನನ್ನ ಕರ್ತವ್ಯ.
ನಾಲಿಗೆನ ಹರಿ ಬಿಡೋದ್ರ ಸಲುವಾಗಿ ಅವ್ರನ್ನ ಉಚ್ಚಾಟನೆ ಮಾಡಿ.
ನೋಡ್ರಿ, ಹಂದಿಗಳ ಬಗ್ಗೆ ನಾನು ಪ್ರಶ್ನೆ ಕೇಳೋದಿಲ್ಲ. ಹಂದಿ ಇದ್ದಂಗೆ ಅದು.
ರಾಜ್ಯದ ಪಂಚಮಸಾಲಿ ಲಿಂಗಾಯತರ ಪ್ರಮುಖ ಸ್ವಾಮೀಜಿ ಜಯಮೃತ್ಯುಂಜಯ ಸ್ವಾಮೀಜಿ ಕೂಡಲ ಸಂಗಮ ಪೀಠದ ಹೊಣೆ ಹೊತ್ತಿರುವಾಗಲೇ ಸಮುದಾಯಕ್ಕೆ 2A ಮೀಸಲಾತಿಗಾಗಿ ಹೋರಾಟ ಮಾಡುತ್ತಿರುವ ಸ್ವಾಮೀಜಿ ಬಿಜೆಪಿಯಿಂದ ಉಚ್ಚಾಟನೆಯಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಪರ ನಿಂತಿರುವುದೇ ಇದೀಗ ಸ್ವಾಮೀಜಿ ಪೀಠವನ್ನ ಅಲುಗಾಡಿಸುತ್ತಿದೆ. ಕೂಡಲ ಸಂಗಮ ಪೀಠದಿಂದ ಜಯಮೃತ್ಯುಂಜಯ ಸ್ವಾಮೀಜಿಯನ್ನ ಕೆಳಗಿಳಿಸುವುದಕ್ಕೆ ಒಳಗೊಳಗೆ ತಂತ್ರಗಾರಿಕೆ ನಡೆಯುತ್ತಿದೆ. ಶ್ರೀಗಳ ವಿರೋಧಿಗಳೊಂದಿಗೆ ವಿಜಯಾನಂದ ಕಾಶಪ್ಪನವರ ಸಭೆ ಮಾಡಿದ್ದು, ಜಯಮೃತ್ಯುಂಜಯ ಸ್ವಾಮೀಜಿಯನ್ನ ಪೀಠದಿಂದಲೇ ತೆಗೆಯುವ ಶಪಥ ಮಾಡಿದ್ದಾರೆ ವಿಜಯಾನಂದ ಕಾಶಪ್ಪನವರ್. ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿಗಾಗಿ ಜಯಮೃತ್ಯುಂಜಯ ಶ್ರೀ ಹೋರಾಟ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ನಿರಂತರ ಹೋರಾಟ ನಡೆಯುತ್ತಿದೆ. ಸ್ವಾಮೀಜಿ ಹೋರಾಟಕ್ಕೆ ಬಿಜೆಪಿಯ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬೆಂಬಲವಿದೆ. ಕಾಂಗ್ರೆಸ್ ನಾಯಕರ ವಿರೋಧದ ನಡುವೆಯೂ ಹೋರಾಟ ಆಗಿತ್ತು. ಅಧಿವೇಶನ ನಡೆಯೋ ವೇಳೆ ಬೆಳಗಾವಿಯ ಸುವರ್ಣಸೌಧ ಮುತ್ತಿಗೆಗೆ ಯತ್ನಿಸಿದ್ದರು ಸ್ವಾಮೀಜಿ. ಅದೇ ಸ್ವಾಮೀಜಿ ಇದೀಗ ಬಿಜೆಪಿಯಿಂದ ಉಚ್ಚಾಟನೆಯಾಗಿರುವ ಯತ್ನಾಳ್ ಪರ ನಿಂತಿರುವುದು ಕಾಶಪ್ಪನವರ ಸಿಟ್ಟಿಗೆ ಗುರಿಯಾಗಿದೆ. ಯತ್ನಾಳ್ ಪರ ಹೋರಾಟಕ್ಕೆ ಸಮುದಾಯವನ್ನ ಆಹ್ವಾನಿಸಿದ್ದು ಒಬ್ಬ ವ್ಯಕ್ತಿ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂಬ ಆಕ್ರೋಶವೂ ಇದೆ.
ಗುರುಗಳು ಸ್ವಯಂ ಘೋಷಿತ ಆಗಿ ಇವರೇ ಬಂದಿಲ್ಲ. ಸಮುದಾಯಕ್ಕೆ ಕಾಲ ಕಾಲಕ್ಕೆ ಏನೇನು ಆಗ್ಬೇಕು ಅದು ನಿರ್ಣಯ ಮಾಡೇ ಮಾಡುತ್ತೆ. ಅದು ಬಂದ್ರೆ ಅದು ಕೂಡ ಆಗೇ ಆಗತ್ತೆ. ಕಾಯ್ದು ನೋಡ್ರಿ, ಆಗುತ್ತೆ. ಕಾಯ್ದು ನೋಡ್ರಿ, ಇದೇ ಆಗೋದು. ಈಗ ಬದಲಾವಣೆ ಕಾಲ ಬಂದಾಗ ಯಾರೂ ತಡೆಗಿಲ್ಲ ಅಂತ ಅದಕ್ಕೆ. ಅದು ಇಡೀ ಈ ಭೂಮಂಡಲ ಯಾರನ್ನೂ ನಿಲ್ಸಕ್ಕಾಗಲ್ಲ ಅಂತ. ಬದಲಾವಣೆ ಆಗ್ಬೇಕು ಅಂದ್ರೆ ಈಗ ಸುನಾಮಿ ಆಗತ್ತೆ, ಹೆಂಗಾಗತ್ತಾನ, ಹೆಂಗಾತ ಹೇಳಿ ಕೇಳಿ ಬಂತಾನ ಅದು ಹಂಗ.
ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಹಾಗೂ ವಿಜಯಾನಂದ ಕಾಶಪ್ಪನವರ್ ಒಟ್ಟಾಗೇ 2A ಮೀಸಲಾತಿಗಾಗಿ ಹೋರಾಟ ಮಾಡಿದ್ದರು. ಬೆಳಗಾವಿ ಸುವರ್ಣಸೌಧ, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ, ಸರ್ಕಾರದೊಂದಿಗೆ ಸಭೆ ಸಂಧಾನಗಳಲ್ಲೂ ಭಾಗಿಯಾಗಿದ್ದರು. ವಿಜಯಾನಂದ ಕಾಶಪ್ಪನವರ ಪತ್ನಿ ವೀಣಾ ಕಾಶಪ್ಪನವರಿಗೆ ಎಂಪಿ ಟಿಕೆಟ್ ಕೊಡಿಸಲು ದೆಹಲಿಗೂ ಹೋಗಿ ಬ್ಯಾಟ್ ಮಾಡಿದ್ದರು ಸ್ವಾಮೀಜಿ. ಅದೇ ಸ್ವಾಮೀಜಿ ಇದೀಗ ಬಿಜೆಪಿ ಹಾಗೂ ಯತ್ನಾಳ್ ಪರ ನಿಂತಿರುವ ಕಾರಣಕ್ಕೆ ಕಾಶಪ್ಪನವರ್ ಕೆಂಡಾಮಂಡಲರಾಗಿದ್ದಾರೆ.
ಸಮುದಾಯದ ನಾಯಕರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ. ಹಾಗಾಗಿ ನಾನು ನಮ್ಮ ಸಮುದಾಯದ ನಾಯಕನಿಗೆ ಅನ್ಯಾಯ ಆದಾಗ ನಾನು ಅವ್ರ ಪರ ನಿಲ್ಲೋದು ನನ್ನ ಕರ್ತವ್ಯ. ಗೌಡರು ಒಬ್ಬರೇ ಅಲ್ಲ, ಈ ನಾಡಿನೊಳಗೆ ಯಾರು ಮೀಸಲಾತಿ ಹೋರಾಟಕ್ಕೆ ದುಡ್ದಾರಲ್ಲ ಅವನು ಯಾವುದೇ ಜಾತಿಯಲ್ಲಿ ಯಾವುದೇ ಪಕ್ಷದಲ್ಲಿ ಒಬ್ಬ ದನಾಕಾಯಿ ಹುಡುಗನ ಅನ್ಯಾಯ ಆದಾಗೋ ಅವ್ರ ಪರ ನಿಲ್ಲುವುದು ನನ್ನ ಬದ್ಧತೆ. ಅದನ್ನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಪ್ರಮಾಣ ಮಾಡಿಬಿಟ್ಟಿದ್ದಾರೆ. ಇವರಂಗೆ ನಿಸ್ವಾರ್ಥವಾಗಿ ಪ್ರಾಮಾಣಿಕವಾಗಿ ಅವ್ರ ಸರ್ಕಾರಗಳನ್ನ ಎದುರಾಕೊಂಡು ಯಾರು ಹೋರಾಟ ಮಾಡಿದ್ದಾರೆ, ಯಾರು ಮಾತಾಡಿದ್ದಾರೆ ಮತ್ತು ಅವ್ರ ಪರವಾಗಿ ನಾನಿಲ್ಲಾರ್ದೇ ಏನು ಕ್ರಿಶ್ಚಿಯನ್ ಫಾದರ್ಗಳು ಬಂದು ನಿಲ್ಲಕ್ಕಾಗತ್ತಾ ಅಥವಾ ಇಸ್ಲಾಂ ಧರ್ಮದ ಮೌಲ್ಯಗಳು ಬಂದು ನಿಲ್ಲಕ್ಕಾಗತ್ತಾ? ನಾನು ಲಿಂಗಾಯತ ಸಮಾಜ ಗುರುಗಳಾಗಿ ನನ್ನ ಕರ್ತವ್ಯ, ನನ್ನ ಸಂಸ್ಕೃತಿ, ಗುರುವಿನ ಸಂಸ್ಕೃತಿ. ಕೆಲವ್ರಿಗೆ ಏನು ಬೇಜಾರಾಗಿದೆಯಪ್ಪ ಅಂದರೆ, ನೀವು ಹೊಸ ಸರ್ಕಾರ ಬಂದ ಮೇಲೆ ನೀವು ಹೋರಾಟ ಮಾಡಬೇಡ್ರಿ ಅಂದರು. ಹಂಗಾಗಿ ನಾವು ಹೋರಾಟ ಮಾಡಿದೆ. ವಿಧಾನಸೌಧ ಮುತ್ತಿಗೆ ಹಾಕ್ಬೇಡಂದರು, ನಾನು ಮುತ್ತಿಗೆ ಹಾಕಿದೆ. ಯಾರಂದ್ರೆ ನಿಮಗೆ ಗೊತ್ತೈತಿಲ್ಲ, ನಾನು ಅದು ಒಪ್ಪಲಿಲ್ಲ ಅವ್ರ ಮಾತಿಗೆ. ಕೊನೆ ಬಸವನಗೌಡರು ಪರವಾಗಿ ನಿಂತ್ಕೊಬೇಡ್ರಿ ಅಂದರು, ನಾನು ನಿಂತ್ಕೊಂಡೆ. ಹಾಗಾಗಿ ಅವ್ರಿಗೆ ಒಂದು ರೀತಿ ಅಸಮಾಧಾನಗೊಂಡಿದೆ, ಹತಾಶೆಗೊಂಡಾರೆ, ಮಾತಾಡ್ತಾರೆ. ದೊಡ್ಡ ಸಮಾಜ, ಇಂಥ ಸಾವಿರ ಭಿನ್ನಾಭಿಪ್ರಾಯ ಬಂದರೂ ಸಹ ಗಟ್ಟಿಯಾಗಿ ನಿಲ್ಲೋ ಶಕ್ತಿ ಸಮಾಜಕ್ಕಿದೆ.
ಬಿಜೆಪಿಯಿಂದ ಉಚ್ಚಾಟನೆ ಆಗಿರುವ ಯತ್ನಾಳ್ ಪರ ನಿಂತಿದ್ದಾರೆ ಸ್ವಾಮೀಜಿ. ಅದಕ್ಕಾಗೇ ಪೀಠತ್ಯಾಗದ ಮಾತು ಕೇಳುತ್ತಲೇ ಸ್ವಾಮೀಜಿ ಪರ ನಿಂತಿರುವ ಯತ್ನಾಳ್ ಬೆಳಗಾವಿಯ ದೇವಸ್ಥಾನಗಳಿಗೆ ಸ್ವಾಮೀಜಿ ಜೊತೆಯೇ ಸುತ್ತಾಡುತ್ತಿದ್ದಾರೆ. ಯತ್ನಾಳ್ ಉಚ್ಚಾಟನೆ ಪರಿಶೀಲನೆಗೆ ಏಪ್ರಿಲ್ 10ರ ತನಕ ಡೆಡ್ಲೈನ್ ನೀಡಿರುವ ಸ್ವಾಮೀಜಿ ಏಪ್ರಿಲ್ 11ರಂದು ವಿಜಯಪುರದಲ್ಲಿ, ಏಪ್ರಿಲ್ 13ರಂದು ಬೆಳಗಾವಿಯಲ್ಲಿ ಹೋರಾಟಕ್ಕೆ ಕರೆ ನೀಡಿದ್ದಾರೆ. ಈ ಹೋರಾಟದ ಮೂಲಕ ಯತ್ನಾಳ್ ಸ್ವಾಮೀಜಿ ಒಂದಾಗಿದ್ದಾರೆ.
ಏನು ತಪ್ಪೇನಾಯ್ತು ರೀ? ಯಾವ ತೆಗ್ಯಾವ ತಗೋತ ಹೇಳ್ರಿ, ಯಾವ ಮಗ ಬೇಡ ಅಂದಾನ. ಅವ್ರ ಹಿಂದಿದ್ದರೆ ಯಾರು ಇದ್ರೆ ತಗೋಬೇಕಲ್ಲ. ನೀವು ಆ ಹಂದಿಯ ಪ್ರಶ್ನೆಗಳಿಗೆ ಉತ್ತರ ಹೇಳುವುದಿಲ್ಲ, ದಯವಿಟ್ಟು ಕೇಳಬೇಡ್ರಿ.
ಕಾಶಪ್ಪನವ್ರು ನಿನ್ನೆ ಮಾತಾಡ್ತಾರೆ.
ನೋಡ್ರಿ, ಹಂದಿಗಳ ಬಗ್ಗೆ ನಾನು ಪ್ರಶ್ನೆ ಕೇಳಬೇಡ್ರಿ. ಹಂದಿ ಇದ್ದಂಗೆ ಅದು. ಇದೇ ಕೂಡಲ ಸಂಗಮ ಸ್ವಾಮಿಗಳನ್ನ ಯಾರ್ಯಾರು ದಿಲ್ಲಿ ಕರ್ಕೊಂಡು ಹೋಗ್ಯಾರ ಅವ್ರ ಮಕ್ಕಳಿಗೆ ಅವ್ರ ಹೆಂಡರಿಗೆ ಟಿಕೆಟ್ ಕೊಡಲಿಕ್ಕೆ? ನನ್ನ ರಾಜಕೀಯ ಭವಿಷ್ಯಕ್ಕಾಗಿ ಕೂಡಲ ಸಂಗಮ ಸ್ವಾಮಿಗಳನ್ನ ಎಂದೂ ಉಪಯೋಗ ಮಾಡ್ಕೊಂಡಿಲ್ಲ.
ವಿಜಯಾನಂದ ಕಾಶಪ್ಪನವರ ಸಭೆಯನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ ಸ್ವಾಮೀಜಿ. ಕಾಶಪ್ಪನವರ ನಡೆ ನಿರ್ಧಾರಗಳ ಬಗ್ಗೆ ಪಂಚಮಸಾಲಿ ಸಮುದಾಯದ ನಾಯಕರೊಂದಿಗೆ ಈಗಾಗಲೇ ಮಾತುಕತೆ ನಡೆಸಿದ್ದಾರೆ. ಎಲ್ಲ ಪಕ್ಷಗಳಲ್ಲಿರುವ ನಾಯಕರಿಂದಲೇ ಉತ್ತರ ಕೊಡಿಸಲು ಸ್ವಾಮೀಜಿ ಪ್ಲಾನ್ ಮಾಡಿದ್ದಾರೆ. ಪಂಚಮಸಾಲಿ ಸಮಾಜಕ್ಕೆ ಸ್ವಾಮೀಜಿ ಅನಿವಾರ್ಯ ಎಂಬ ಸಂದೇಶ ರವಾನೆ ಮಾಡುವ ಕೆಲಸ ಮಾಡುತ್ತಿದ್ದಾರೆ. ನಮಗೆಲ್ಲರಿಗೂ 2A ಮೀಸಲಾತಿಯೊಂದೇ ಟಾರ್ಗೆಟ್, ರಾಜಕಾರಣ ಅಲ್ಲ ಎಂಬ ಸಂದೇಶಕ್ಕೆ ತಂತ್ರಗಾರಿಕೆಯೂ ನಡೆದಿದೆ. Bureau report, News18.